ಏನು ಸರಿ ಮನೆ ಬಾ. ಅದು ನಮ್ಮ ರಾಜ್ಯದಾಗ ಇರೋ ಒಂದು ನಮ್ಮ ರಾಜ್ಯದ ರಾಜಧಾನಿಗೆ ಹೋಗಿ ಬರೋಕೆ ಇಷ್ಟೆಲ್ಲ ಅನಾಹುತ ಆಯಿತು. ಇನ್ನು ಗೊತ್ತು ಗುರಿ ಇಲ್ದಿರೋ ಜಾಗಕ್ಕೆ ಹೋಗೋದು ಸಾಮಾನ್ಯ ಇಲ್ಲ. ಆಮೇಲೆ ಸೋಫಾಕ್ಕೆ ದುಡ್ಡು ಮತ್ತು ಅಲ್ಲಿಗೆ ಹೋಗಿ ಬರೋಕೆ ದುಡ್ಡು ಅಜಗಜಾಂತರ ವ್ಯತ್ಯಾಸ ಐತೆ ಅದ್ರದ್ದು. ಅದು 40ರಿಂದ 50ರೊಳಗೆ ಬರ್ತೈತೆ ಅದು ಖರ್ಚು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಸೋಫಾ ತರಕ ಹೋಗಿದ್ವಿ. ಅಲ್ಲಿಂದ ಲಾಗು ಸ್ಟಾರ್ಟ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಆಮೇಲೆ ನಿನ್ನೆ ಬಂದಿರೋ ಲಾಗಿಗೆ ಬಂದಿರೋ ಕಮೆಂಟ್ಸ್ಗಳಿಗೆ ಉತ್ತರ ಕೊಟ್ಟೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ ದಯವಿಟ್ಟು. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆ ಹಿಂಗಾಯಿತು, ಯಾಕೆ ನಾವು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿಗೇನು ಇಲ್ಲಿ ಇದನ್ನೇನು ತೊಗೊಂಡ್ವಿ, ಅವಾರ್ಡ್ ಫಂಕ್ಷನ್ಗೆ ಯಾಕೆ ಹೋಗಲಿಲ್ಲ, ಅದೆಲ್ಲ ನಿಮ್ಮ ಪ್ರಶ್ನೆ ಅಲ್ಲ. ಎಷ್ಟು ಜನಕ್ಕೆ ಅದೆಲ್ಲ ಗೊಂದಲ ಐತೆ, ಎಲ್ರಿಗೂ ಇವತ್ತು ಕ್ಲಿಯರ್ ಮಾಡಿದ್ದೀನಿ. ವಿಡಿಯೋನ ಎಂಡ್ ತೊಗೊಂಬರಕ್ಕೆ ಹೋದ್ರೆ ನಮ್ಮ ಮನೆ ನೋಡ್ರಿ, ಟ್ಯಾಕ್ಟ್ರಾಗ ಅದಾನ ಅವ್ರ ಮಾಮನ ಜೊತೆ. ಹಾಂ ಬಂದ್ರಿ ಗಾಡಿ ತೊಗೊಂಡು. ನಾವು ಇಷ್ಟೊತ್ತಿಲ್ಲ ಹೋಗ್ತೀವಿ, ನಿದ್ದೆ ಬಂದ್ಬಿಟ್ಟೈತ್ರಿ ತನುಗ ಬಂಗಾರಿಗೆ. ಪಾಪ ಮಧ್ಯಾಹ್ನದ ನಿದ್ದೆ ಟೈಮ್ ಇದು. ಬಂಗಾರಿಗೆ ನಿದ್ದೆ ಬಂದ್ಬಿಟ್ಟೆ, ಕಿರಿಕಿರಿ ಮಾಡಾಕತ್ಬಿಟ್ಟೈತಿ. ಇಲ್ಲಿ ಕುಂತೀವಿ ನೋಡ್ರಿ ನಾವಿಲ್ಲಿ ರೋಡ್ ಸೈಡ್. ಯಜಮಾನ್ರು ಹೋಗಿ ಅವ್ರ ಫ್ರೆಂಡ್ದು ಟ್ಯಾಕ್ಟ್ರ್ ತೊಗೊಂಬಂದಾರೆ ಸೋಫಾ ಏರ್ಕೊಂಡು ಹೋಗಕ್ಕೆ. ಈ ಟ್ಯಾಕ್ಟ್ರಿ ನಮಗೆ ಎಲ್ಲಾದ್ರೂ ಇದೇ ಟ್ಯಾಕ್ಟ್ರಿ ಅನ್ನ. ಇವ್ನಿಗ ನಿದ್ದೆ ಬಂದ್ಬಿಟ್ಟೈತೆ, ನಿಲ್ಲಕವಲ್ಲ. ಪಪ್ಪಾಯ ಬರ್ತಾನ, ಪಪ್ಪಾಯ ಬರ್ತಾನ.
ನನ್ನ ಕೇಳ ಹೊಂಟಿದ್ನೆ ಎದ್ರಿ ಗಾಡಿ ಚಾಲು ಮಾಡ್ದ ಬಿಟ್ರಿ.
ಹಾಂ
ಈ ಕಡೆ ಹೊಂಟಿ ಅಲ್ಲಿ ತಂಗಿಯರು ಅಂತಂದ.
ಹಾಂ
ಹಿಂಗಾಗೈತೆ ಮಮ್ಮ ಗಾಡಿ ಹುಡ್ಕೊಂಡೆ ಬಾ ಅಂತ ಮತ್ತೆ ಹಾಕೊಂಡು ಬಾ.
ಹ್ಞೂ
ಆರ್ಡರ್ ಬಂದೈತೆ, ಹೇರ್ಕೊಂಡು ಹೊಂಟಿ ಎರ್ಕೊಂಡು ಹೊಂಟಿದ್ರು ಅವರು.
ಹ್ಞೂ
ಹಾಂ ದಲ್ದು.
ಹಾಂ ಹಾಂ ಹಾಂ. ನಾವು ನಮ್ಮ ಕಡೆಗೆ ಒಂದು ಟ್ಯಾಕ್ಟ್ರೇ ಬೇಡ, ಅವ್ನು ಟ್ಯಾಕ್ಟ್ರ್ ಹೋಗ್ತಾನಂತ ನೋಡ್ರಿ.
ಹ್ಞೂ ಟ್ರ್ಯಾಕ್ಟರ್ ಹೋಗೋಣ.
ಹಾಂ ಹೋಗೋಣ.
ನೀನು ಅದ್ರ ಬಾ, ನಾವು ಇಲ್ಲ ಸ್ಕೂಟಿ ನಾವು ತಗೊಂಡು ಸ್ಕೂಟಿ.
ಹಾಂ ನಾವು ಇದ್ರಾಗ ಒಂದು ತೋರಿ ಸ್ಕೂಟಿ ತೊಂಬರ್ರಿ. ಏರಾಕತ್ತಾರ್ರಿ. ಹ್ಞೂ ಇಷ್ಟು ಖಾಲಿ ಅದು ಶೋಫಾ.
नीचे रख, नीचे रख। अरे
ಹಾಂ ಇದೊಂದೈತಿ.
ये क्या ये पेपर है ये हमारे क्या?
अरे भैया गलीज उड़ता नहीं ना, ये पूरा मट्टी उड़ता ना।
ಅರ್ಧ ಬಿಡ್ರಿ, ಹೋಗಿ ಬಿಡ್ರಿ ಅಂದ್ರೆ ಸರಿ ಗಾಡಿ ನೋಡ್ರಿ. ಏ ತನು ಗಾಡಿ ಬರ್ತೀಯಾ ಇದ್ರಾಗ? ಟ್ರ್ಯಾಕ್ಟರ್ ಬರ್ತೀಯಾ?
ಇದ್ರ ಬರ್ತಾನ, ಟ್ಯಾಕ್ಟ್ರ್ ಬರ್ತಾನಂತ.
ಏ ಇವ್ನು ಕರ್ಕೊರ.
ಬಾತ್ ಬಾ ಮಕ್ಕೊಂಬನ್ನಿ.
ಅಂದ್ರೆ ಬಾ ನಾವು.
ಸ್ನೇಹಿತರು ನಾವು ಬಂದ್ರು ಇಬ್ಬರು ಸ್ಕೂಟಿಯಾಗ ಮುಂದೆ, ಇವರು ಟ್ಯಾಕ್ಟ್ರಾಗ ಅದಾರ. ಇವ್ ನೋಡ್ರಿ, ಒಂದು ಟ್ಯಾಕ್ಟ್ರ್ ಹೊಡೆ ಹುಚ್ಚ ಎಷ್ಟೈತಿ ಮನು ನೋಡ್ರಿ ಅಲ್ಲಿ. ಅಲ್ಲಿಂದನೂ ಟ್ಯಾಕ್ಟ್ರಾಗ ಬಂದಾನ.
ಚೆನ್ನಾಗಿ ಗಾಡಿ ಕೊಂದ್ರ ಮಾಮನ ಗಾಡಿ ಬಾಳ.
ಏಯ್ ಇಪ್ಪಸ್ಕೊಂಡ್ ಬಿಡ್ರಿ ಅವನ್ನ.
ಬೋರ್ಡರ್ ಒಳಗ ಹೆಂಗ್ ಮಾಡ್ತಾನೆ ಮಾವ ಗಾಡಿ?
ಬಾರಪ್ಪ ಮನ, ಹುಷಾರ ಇಳಿಸ್ರಿ ಅವನ, ಅಚ್ಚ ಕಡೆ ಆಗ್ತಾನ ಒಬ್ನ.
ಯಾವ ಫ್ರೀ ಬರ್ಬೇಕಂದ್ರೆ ತಾವ ಹೇಳ್ತಾರ, ಅತಿ ಇದು ಮಾಡಬಾರ್ದು.
ಹೌದು ಬಿಡು, ಅತಿ ಮಾಡಬಾರ್ದು.
ಚೆನ್ನಾಗಿ ಗೊತ್ತಾಯ್ತು. ಮನ ಗಾಡಿ ಹೊಡ್ಕೊಂಡ್ ಬಂದ ನೋಡ್ರಿ.
ಈತ ಬಾ ಅಮ್ಮ, ಇಲ್ಲಿ ಇಡ್ತಾರ ಬಾ ಅವ್ರು.
ಇಲ್ಲೇ ಇಟ್ಬಿಡು ಮಾಮ ನೀವು. ಇಲ್ಲೇ ಅಮ್ಮ, ಅಲ್ಲೇ ಇಟ್ಬಿಡಿ.
ಇಲ್ಲಿ ಇಡ್ಸ್ರಿ ಇಲ್ಲಿ.
ಇಲ್ಲೇ ಇಟ್ಬಿಡು.
ಏ ಹುಡು, ಸರಿ ಇಲ್ಲ ಅಪ್ಪಾಜಿ.
ಇಲ್ಲೇ ಇಡು ಮಾಮ, ಒಳಗೆ ಬನ್ನಿ. ಎಲ್ಲಿ ಇಟ್ಕೊ ಮಾಮ, ಇಲ್ಲಿ. ಇಲ್ಲಿ ಬಿಡಿ, ಏನಾಗಿಲ್ಲ. ಅದು ಸಾಕು. ಬನ್ನಿ ಹೋಗೋಣ.
ಫಸ್ಟ್ ದೊಡ್ಡ
ಆಮೇಲೆ ಅರ್ಜೆಂಟ್ ಇದ್ರೆ ಮಾಮ ಹೋಗ್ಲಿ. ಅದೇ ನಾಳೆ.
ಹೌದಾ? ಇಲ್ಲಿ ಹಿಡ್ಕೊಬರ್ರಿ. ಹಂಗ ನೀವು ಹಿಡ್ಕೋಬೇಕು ಫಸ್ಟ್.
ಏ, ಹಿಂಗೆ ನಿಂತು ಬನ್ನಿ.
ಹಾಂ, ಅದ ಹಿಡ್ಕೊಬರ್ರಿ. ನಿಂದ್ರ, ತೆಗಿತೀನಿ, ನಿಂದ್ರ ಬಿಡ್ತೀನಿ.
ಏನು ಸರಿ ಮನೆ ಐತ ಬಾ.
ಅಲ್ಲಿ ನಿಂತ್ಕೊಂಡು ಬಾ.
ಎತ್ತವು ಎತ್ತವು ಮತ್ತೆ
ಅಲ್ಲೇ ತಾಗಿಟ್ಬಿಡ ಬಿಡು. ಅಲ್ಲಿ ಇಡು ಆರಾಮ.
ಒಳಗೆ ಇಟ್ಕೋತ್ಯಾ?
ಒಳಗೆ ಖಾಲಿ ಇಲ್ಲ ಜಾಗ ಅಲ್ಲಿ.
ಹೌದಾ?
ತಳಕ ಹಾಕ್ಲಿ ಮಾಮೂಲ. ಬರ್ತೀರಾ? ಕ್ಷಮೆ ತಡಿ ಒಂದು ನಿಮಿಷ.
ಪಾ ಹಾಂ, ಅಲ್ಲಿ ಇಟ್ಟೈತ ಆ ಸೋಫಾ ಇಲ್ಲಿ ಹಾಲೆ ಹಾಕೋದು.
ಬಾ ರೆಡಿ, ಬಾ ರೆಡಿ.
ಇದು ಇಲ್ಲೇ ಶಿಫ್ಟ್ ಮಾಡಿದ್ವಿ ರೀ ರೂಮ್ಗೆ.
ಮುಂದೆ ತಿರ್ಕೊಂಡ್ಬಿಡ್ತದ. ಹೌದಿಲ್ಲ?
All right.
ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ಅಲ್ಲಿ ಡೋರ್ ಒಂದು ನೋಡುತ್ತೆ.
ಇಲ್ಲಿ ಬರಲ್ಲಪ್ಪಿ, ಒಂದಲ್ಲಿ ರೂಮ್ಗೆ ಬರುತ್ತದು.
ಒಂದು ಬಿಡ್ತದೆ. ಇಲ್ಲ, ಒಂದು
ಒಂದು ಚೇರು ಒಂದು ಸೋಫಾ ಅಷ್ಟೇ ಬರ್ತಿಲ್ಲ.
ಅಲ್ಲಿ ಕುಂದರ್ಸ ಸ್ವಲ್ಪ.
ಅಷ್ಟು ದೊಡ್ಡದು ನಮ್ಮ ಸೈಡ್.
ನೋಡೋಣ, ಅಲ್ಲಿ ಖುಷಿ ಗೊತ್ತಾಗುತ್ತೆ.
ಬಸ್.
ಹಳೆ ಹರಿನಲ್ಲ.
ಇಲ್ ಬಾ, ಇರ್ಲಿ ಬಾ.
ಹಿಂಗೆ ಎಬಸ್ ಬಿಡ, ಹಿಂಗೆ ಹರಿಬೇಡ, ಹಿಂಗೆ ಎಬಸ್ ಹರಿದ ಬರುತ್ತೆ.
ಹ್ಞೂ ಸರಿ, ಗಾಬರಿ ಬಿಟ್ಟು ನಾವು.
ಇದು ವರ್ಷ ವರ್ಷ
ಒಂದು ಬಟ್ಟೆ ಕೊಳ್ಳೇನು ಒರೆಸ್ರೇನ?
ಸರಿ, ಇಲ್ಲ, ಅಲ್ಲೇ ಮಾಡೋಣ ಮನೆ ಕುಂದ್ರಸೋಣ ಆಮೇಲೆ ಹೋಗೋಣ. ಸರಿ.
ಸರಿ ತಾನು
ಒಳಗೆ ಇಡಕ್ಕೆ.
ಇಲ್ಲಿ ಇಡಾಕತ್ತೈತಿಲ್ಲ, ಬರ್ರಿ ಈ ಕಡೆ.
ಡೇಟ್ ಬರ್ಬೇಕು, ಡೇಟ್
ಹ್ಞೂ ಇಷ್ಟ.
ಇರೋ ಹೋಗೋದು ಕಠಿಣ. ಡೋರ್ ಹಾಕ್ತದೆ ಅದಕ್ಕಿಂತ, ಅದಕ್ಕೆ ಕಂಪೇರ್ ಮಾಡ್ರೆ.
ಹೌದು, ಇದು ಹತ್ತೈತ್ರ ಡೋರ್.
ಅರ್ಧ ಅರ್ಧ ಫೂಟ್ ಕಡಿಮೆ ಐತಿದೆ ಅದಕ್ಕಿಂತ, ಅದು ಅರ್ಧ ಫೂಟ್ ಹೆಚ್ಚಿಗೆ ಐತಿ.
ಕಡಿಮೆ
ಇದ್ರೊಳಗೆ ಹೋಗೋದಿಲ್ಲ ಅದು.
ಸರಿ ಬಿಡು.
ಇಲ್ಲೇ ಇಡು.
ಲೇ, ಕರೆಕ್ಟ್ ಐತೆ ಹೇಳ್ರಿ ಇಲ್ಲೇ.
ಕರೆಕ್ಟ್ ಐತಪ್ಪ. ಇಲ್ಲಿ ಇಟ್ರಂತ ಮುಚ್ಚೈತೆ, ಇದೇ ಬೇಡ, ಬೆಟ್ರೆ.
ಹ್ಞೂ
ಡೋರು ಬರುತ್ತೆ.
ಟಿವಿ ಇಲ್ಲಿ ಕುಡ್ಸಿರ.
ಬೇಕಾದ್ರೆ ಇದು ಟಿವಿ ಕುಂದ್ರಿಸಿ ಹೊಳ್ಳೆ.
ಜಾಸ್ತಿ ಹಾಲ್ನ್ಯಾಗ ಯೂಸ್ ಮಾಡ್ತಾರೆ ಅದು.
ಹಾಂ, ಟಿವಿ ಕುಂದ್ರಿಸಿ ಹೊಳ್ಳಿ ನೋಡೋದು ಹಿಂಗೆ ಹಿಂಗೆ ನೋಡೋದು ಹಿಂದ್ಕೆ.
ಟಿವಿ ಅಲ್ಲಿ
ಸರಿ, ಹಂಗೆ ಹೋಗಿ.
ಅಲ್ಲಿ ಒಳಗೆ ಹೋಗ್ತಾರೆ.
ಎಲ್ಲಿ ಹಾಕ್ತಾರೆ?
ಒಳಗೆ ಹಿಂಗೆ ಹೋಗೋದು.
ಇಷ್ಟ.
ಇಟ್ಟಾಗತ್ತೆ ನೋಡಿ. ಅಲ್ಲಿ ಕೆಲಸನೇ ಇರೋದಿಲ್ಲ ಭಾಳ, ಬಾತ್ರೂಮ್ ಹೊರ ಅಷ್ಟೇ ಹೋಗ್ಬೇಕು.
ಹ್ಞೂ
ಅಷ್ಟು ಬರುತ್ತೆ.
ಟಾಯ್ಲೆಟ್ ಅಷ್ಟೇ ಹೋಗ್ಬೇಕು, ಮತ್ತೆ ನೀನು ಹೋಗೋದಿಲ್ಲ.
ಹ್ಞೂ.
ಚಮ್ಮ, ನೀರು ಕುಡಿಯೋ, ನೀರು ಕುಡಿ. ನಂದಿ ಎಷ್ಟೇ ಐತಿ.
ಏಯ್, ಎಷ್ಟು ನೋಡ್ರಿ ಇವ್ರದ್ದು. ಖುಷಿನ ಖುಷಿ, ಮನೆಗೆ ಸೋಫಾ ಬಂತು, ಖುಷಿನ ಖುಷಿ. ಹಾರಾಡೋದ ಹಾರಾಡೋದ. ಇಷ್ಟ ಇಷ್ಟ ನೋಡಿ ನಿನ್ ಕತಿ. ದಬ್ಬ ದಬ್ಬ ಹಾರಾಡೋದು, ಮಕ್ಕೊಳೋದು ಅದ್ರ ಮೇಲೆ.
ಮನೆ
ತಂದೆ ಮಕ್ಕಳು ಸೇರಿ ಕಲ್ಲಂಗಡಿ ತಿನ್ನಾಕತ್ತಾರೆ. ಬೆವ್ರು ಇಳಿದ್ವನ್ರಿ? ಹಾಂ
ವರ್ಷಕೊಂದ್ರಿ ಬೇರೆ ಹೇಳಿದ್ದೆ.
ಹಾಂ, ಖುಷಿಗೆ ಜಗಳ ಬಂದೈತ್ರಿ, ನಿದ್ದೆ ಜಗಳ.
ನೀ ಉಪ್ಪು ತಾಲಿ ಮಾಡ್ಬಿಡು ಉಪ್ಪು. ನಿದ್ದೆ ಏ ಮಕ್ಕೊಳ ಯಾರು ಜಳ ಮಾಡಿ ಜಳ ತಗೊಂಡು ಮಕ್ಕೋಬೇಕವ ಈಗ. ಏ ಹೋಗೋ.
ಈಗ ಅದು ಕರ್ಟನ್ ಒಂದು, ಅದು ಬಾಗ್ಲ ಹಾಕೋ ಕರ್ಟನ್ ರೀ ಅದು. ಅದನ್ನು ತೆಗೆದು ಇಲ್ಲಿ ಬೆಡ್ರೂಮ್ಗೆ ಹಾಕಿದ್ರೆ ಅದನ್ನ ಮತ್ತೆ ಸಣ್ಣ ಕರ್ಟನ್ ಹಾಕಕ್ಕೆ ಬರ್ತದೆ ಅದಕ್ಕೆ. ಯಾಕ್ರಿ?
ಚೇಂಜ್ ಮಾಡ್ಬೇಕದು.
ಅದನ್ನು ಇಲ್ಲಿ ಹಾಕೊಂಬಿಡೋಣ ಈ ಬಾಗ್ಲಿಗೆ. ಈಗ ಒಂದ್ಸರಿ ಪೂರ್ತಿ ಎಲ್ಲ ಗಲೀಜು ಐತ್ರಿ, ಯಾಕಂದ್ರೆ ಓಡಾಡಿ ಇಟ್ಟಾರಲ್ಲ, ಮನೆಯೆಲ್ಲ ಕ್ಲೀನ್ ಇಲ್ಲ. ಕಸ ಗಿಸ ಹುಡುಗೆಲ್ಲ ತೋರಿಸ್ತೀನಿ ಮನೆ ಹೆಂಗಾಗೈತೆ ಅಂತ. ಸುಸ್ತಾತ್ ನಂಗೆ, ನೀವು ಎತ್ತಿ ಇಟ್ಟು ಎಲ್ಲ ಮಾಡೋಕ್ಕಿಂತ ನಂಗೆ ಸುಸ್ತಾಯ್ತು ನೋಡ್ದಕ್ಕೆ.
ನಿಂದ ಭಾಳ ಕಷ್ಟ ಮಂತ ಬಿಡ.
ಅಲ್ಲಿ ತುಸೋದ್ ಕಾದೀನೇನ್ರಿ ನಾ?
ಹೊತ್ಕೊಂಡಿದ್ದೆ.
ಕಿರಿಕಿರಿ ಹಿಡ್ಕೊಂಡು ನಿಂತಿದ್ದೆ. ತೋಲು ತಲ್ ತೋಲು ನೀನು ಮುದ್ದು ಮುದ್ದು.
ಸಿಪ್ಪಿ ಅಲ್ಲ, ಬೀಜ ಅದು.
ಇಲ್ಲ ಸಿಪ್ಪೆ ಅದು ಗೊತ್ತಲ್ಲ ನಿಂಗೆ, ಬುದ್ಧಿಲ್ಲನ?
ಬೀಜಕ್ಕೆ ಸಿಪ್ಪಿ ಅಂತಾರ ನೋಡ್ರಿ ನಮ್ಮ ಮನೆ.
ಹಾಂ, ಬೀಜಕ್ಕೆ ಸಿಪ್ಪೆ ಅಂತಾರೆ ಅವ್ರು ಜಗಳ ಬಂದಾಗ.
ಪಪ್ಪ ಮಮ್ಮಿ ಅಂತಾರನ,
ಹಾಂ ಅಂತಾರೆ.
ತನಗ್ ಮನ ಅಂತಾರನ ಅವ್ರು.
ಸ್ನೇಹಿತರೆ, ಅಂತೂ ಇಂತೂ ಸೋಫಾ ಅಂತೂ ಮನೆಗೇನೋ ಬಂದವು ರೀ. ಆದ್ರೆ ಅವನ್ನ ಸೆಟ್ ಮಾಡ್ಕೊಳ್ಳೋದು ಭಾಳ ಕಷ್ಟ ಐತಿ. ಯಾವ ಕಡೆ ಹೆಂಗೆ ಇಡ್ಬೇಕಂತ ಸರಿ ಗೊತ್ತಾಗಲ್ದು. ಹಂಗಾಗಿ ಕನ್ಫ್ಯೂಸ್ ಐತಿ. ಅದನ್ನೇನೋ ಸೆಟ್ ಮಾಡ್ಕೊಂಡಿಲ್ಲ, ತಂದು ಮನ್ಯಾಗಂತೂ ಇಟ್ಟೀವಿ ಈಗ ತಕ್ಕ ಮಟ್ಟಿಗೆ. ಅದಕ್ಕೆ ಯಜಮಾನ್ರಂತ ನಾಳೆ ನೋಡೋಣ ತಗೋ, ಮತ್ತು ಬೇರೆ ಕೆಲಸ ಅದಾವು ಅಂತಂದ್ರೆ ಹಾಗಾಗಿ ಈಗೇನು ಸೆಟ್ ಮಾಡಿಲ್ಲ ರೀ. ತಂದಾಗ ಸುಮ್ಮನೆ ಮನ್ಯಾಗ ಇಟ್ಟಿವಿ ಅಷ್ಟೆ. ಏನೇನು ಯಾವ್ದು ಯಾವ ಕಡೆ ಇಡ್ಬೇಕು ಕರೆಕ್ಟಾಗಿ ಗೊತ್ತಾಗಲ್ದು. ನಾಳೆ ಲಾಗ್ನ್ಯಾಗ ಸೆಟ್ ಮಾಡೋದು ತೋರಿಸ್ತೀವಿ ರೀ. ಸಂಜೆ ಆಗಿತ್ತಲ್ಲ ರೀ ಟೈಮ್ ಆಗಲೇ. ಇವತ್ತು ಅಲ್ಲಿ ಹೋಗಿ ತೊಗೊಂಡು ಬರೋಕೆ ಟೈಮ್ ಆಯ್ತು. ಅಲ್ಲಿಂದ ಗಾಡಿ ಬೇಗ ನಮ್ಗೆ ಸಿಗಲೇ ಇಲ್ಲ. ಎಷ್ಟೊತ್ತವರೆಗೂ ವೇಟ್ ಮಾಡಿದ್ರು ಅಲ್ಲೇ ಹೊರಗಡೆನ. ಅಷ್ಟೊತ್ತಿಗೆ ಯಜಮಾನ್ರ ಫ್ರೆಂಡದು ಟ್ರ್ಯಾಕ್ಟರ್ ಬಂತು. ನಮ್ಮ ಮನೆಗೆ ಶಿಫ್ಟ್ ಆದಾಗನ ಅದೇ ಟ್ಯಾಕ್ಟರ್ನಾಗ ಬಂದಿತ್ತು ಸಾಮಾನು ಈ ಕಡೆ ತಂದಿಡೋಕೆ. ಆ ಟ್ಯಾಕ್ಟ್ರಿಗೆ ಹಾಕ್ಕೊಂಬಂದು ರೀ, ಭಾಳ ಲೇಟ್ ಆಗ್ಬಿಡ್ತು. ಏನಿದೆ ಯಾಕೆ ಹಚ್ಚಿರಿ?
ಸುಮ್ಮ ಸಾಯಂಕಾಲ ಸೊಳ್ಳೆ ಗಿಳಿ ಬರಂಗಿಲ್ಲ.
ಓಪ. ಹಾಂ
ಸ್ನಾನ ಮಾಡಿ ದೀಪ ಹಚ್ಚಿನಲ್ಲಿ ಈಗ ಬಾವ ಅನ್ಸುತ್ತ ಹಚ್ಬೇಕು ಅವಾಗ ಅವಾಗ. ಕರ್ಪೂರ ಒಳ್ಳೇದು, ಅದು ಆರೋಗ್ಯಕರವಾಗಿ ಒಳ್ಳೇದು,
ಹಾಂ, ಎಲ್ಲ ರೀತಿಯಿಂದ ಚಲೋ ಕರ್ಪೂರ.
ಎಲ್ಲ ರೀತಿ ವೈಜ್ಞಾನಿಕವಾಗಿ ಏನೇನು ಅಂತಾರೆ, ಎಲ್ಲ ಥರನೂ ಒಳ್ಳೇದು ಒಟ್ಟು.
ಹ್ಞೂ ಹ್ಞೂ
ಒಂದೇ ಕಡೆ
ಹಂಗನ್ ಮತ್ತೆ ತಿಂದ್ಗಿಂದಿರಿ
ತಿನ್ನೋದಲ್ಲ, ಬರೋದೇ
ಎಲ್ಲ ರೀತಿ. ಹಾಂ ನೋಡಿ.
ಗಾಳಿ ಆಯ್ತಾ?
ಈಗ ಸ್ನೇಹಿತರೆ, ನಾವು ಇಷ್ಟು ಜನ ರೆಡಿ ಆಗೀವ್ರಿ. ಏ ಏನ? ಹ್ಞೂ ಹಾಂ ಹಾಂ, ಅದು ಇನ್ನೂ ಮೆಚ್ಚದನ್ನ ಅರ್ಧ ಆಯ್ತದು.
ಅಲ್ಲಿಯ ಮುಗೀತಾ? ದೊಡ್ಡದಿದೆ, ದೊಡ್ಡ.
ಹ್ಞೂ ಎದ್ದಾಕಂದ ಈ ಕಡೆ ಬನ್ನಿ. ಅವ್ನು ನೋಡಿ ಆರ್ತಿ ತೊಗೊಳಗತ್ತಂತಾನ.
ಮತ್ತೆ ಕರ್ಪೂರ
ಹ್ಞೂ ಬರ್ರಿ, ಸಾಕು ಬರ್ರಿ, ಎದ್ದೇಳ್ರಿ, ಚಪ್ಪಲ್ ಹಾಕೋರಿ. ಸ್ನೇಹಿತರು, ಹೊರಗಡೆ ಹೊಂಟೀವ್ರಿ ಹಾಗೆ ಸುಮ್ಮನೆ ತನ್ನ ಮನು ಸಲುವಾಗಿ. ಆಮೇಲೆ ಯಜಮಾನ್ರು ಹೊರಗೆ ಒಬ್ರು ಬಾ, ಮತ್ತೆ ಯಾವಾಗ ಬಂದು ಅಂಗಡಿ ಬಂದ್ ಮಾಡೋದಿಲ್ಲ ನಾನು ಆಯ್ತು ಅಂದ್ರೆ. ಹಾಗಾಗಿ
ಭಾಳ ಚೆನ್ನಾಗಿ ಇಲ್ಲ.
ತಟ್ಟೆ ಇಡ್ಲಿ ತಿನ್ನಕ್ಕೆ ಹೊಂಟೀವ್ರಿ ನಾವು. ತಟ್ಟೆ ಇಡ್ಲಿ ಮೂವಟ್ಟು ಇದಾಗತ್ತಿತ್ತು ರೀ. ಇದು ಮೂಗಟ್ಟು ಸ್ಟೋನ್ ಏನಾರು ಆಗಾಕತ್ತೀವ ನೋಡು, ಡಿಮ್ ಆಗ್ಯಾವನ, ಲೈಟ್ ಆಗ್ತಾವ ನಾವು.
ಮುಖದ ಇದಕ್ಕೆ ಎಣ್ಣೆ ಬಿದ್ದು ಸ್ಟೋನ್ ಇದ್ದಿದ್ದು ಹಂಗೆ ಜಲ್ದಿ ಅನ್ಸಾಕ.
ಹಾಂ, ಉಜೆ ಮತ್ತೆ ಹಳೇದು ಕಣಂಗೆ ಆಗ್ಬಿಡ್ತೈತಿ ಬೇಗ. ಸ್ಟೋನಿನ ಏನು ಅಷ್ಟೆ ಹಣೆ ಬರ ಆಭರಣದ್ದು.
ಹ್ಞೂ ಆಯ್ತಾ?
ಆಯ್ತು ನಡಿ.
ಹೇಳಿಲ್ರಿ, ನಾನು ನಮ್ಮನೆ ನಾನೇ ಫಸ್ಟ್ ರೆಡಿ ಆಗೋದು. ಇವ್ರು ಅವರ ಲೇಟ್ ರೀ, ನಾನೇ ಫಸ್ಟ್.
ನಾನು ಪೂಜೆ ಮಾಡಿ ಎಲ್ಲ ಉದಕಡೆ ಹಚ್ಚಿದ್ಯಾ? ನೀನು ಮೇಕಪ್ ಮಾಡ್ಕೊಂತ ಇರ್ತೀನಿ, ನನಗೆ ಹೇಳ್ತೀನಿ. ಹಂಗೆ ಎಷ್ಟು ಹೊಸದ ಕಾಣತ್ತಂದ್ರೆ
ಹ್ಞೂ, ಭಾರಿ ಮೇಕಪ್ ಮಾಡ್ಕೊಂಡಿನಿ, ಲೂಸ್ ಆಗೈತೆ ಅಷ್ಟ.
ಲೂಸ್ ಆಗೈತೆ, ಹಳೇದ ಕಾಣಕತ್ತೈತೆ. ಅದು ಕಾಣುತ್ತೆ ಇಲ್ಲಿ ಕ್ಯಾಮ್ರಾ ಎಷ್ಟು ಕ್ಲಿಯರ್ ಐತೆ.
ಚಂದ ಐತೆ ಅದು, ಆದ್ರೆ ಕ್ಯಾಮ್ರಾದ ಚಂದ ಕಾಣತ್ತ.
ಯಾರು ಹೋಗೋ ನೋಡ್ರಿ, ಹೇಳಿದೆ ಸ್ವಲ್ಪ
ಹ್ಞೂ, ನೀ ಕೂತವ್ರಿ.
ಇಲ್ಲಿ ಕುಂತ್
ಅಯ್ಯ ಮಸ್ತ್ ಆಗೈತ್ರಿ ರಾಜ ಮಹಾರಾಜ.
ಹೋಗ್ರ ಅವ್ರ ಹುಡುಗರು ಹೊರಗೆ ಕಾಯಕತ್ತಾರ, ಬಂದು ಮಾತಾಡ.
ಅವ್ರಿಗೆ ಹಸಿವು ಆಗೈತ್ರಿ, ಅದಕ್ಕೆ ನಡ್ರಿ.
ಸ್ನ್ಯಾಕ್ಸ್ ತಿಂದು ಬರೋಣ.
ಹ್ಞೂ ಯಜಮಾನ್ರಿ ಕುಂತ್ರಿ ಇನ್ನೊಮ್ಮೆ. ಕಣ್ಣು ತುಂಬ್ಕೊಂಬಿಡ್ತೀನಿ ಸೋಫಾ ಮೇಲೆ ಕುಂತು. ನನ್ನ ಗಂಡ ಕಷ್ಟಪಟ್ಟು ದುಡ್ದು ಮನೆ ಹಾಕಿಸ್ಕೊಂಡು.
ಇದು ಮೂರು ಜನ ತುತ್ತಾನ ಅದು, ಮೂರು ಜನ ತುತ್ತಾನ ಅದು.
ಹ್ಞೂ ಹ್ಞೂ ಇದು ಯಾರು ಜನ ತಂದ್ರ ಅದನ್ನ?
ಮನೆ ತುಂಬಿಸ್ಬಿಟ್ಟಾಡ್ರಿ ತಗೊಂಡು.
ಹ್ಞೂ
ಬಾ ಬಂದು ಮಾತಾಡೋಣ.
ನೀವು ಎಲ್ಲರೂ ಹೇಳ್ತಿದ್ರಲ್ರಿ ಸೋಫಾ ತೋರಿ ಅಕ್ಕ, ಒಂದು ಸೋಫಾ ತೋರಿ ಅಕ್ಕ ಅಂತೇಳಿ ತೊಗೊಂಡೆ ನೋಡ್ರಿ ಸೋಫಾ.
ಯಾರನ್ನ ಹೇಳ್ತಾರ ಅವ್ರು ಹಂಗೆ ರೊಕ್ಕ ಕೊಡ್ತಾರ ಯಾರು?
ಹ್ಞೂ ಕೊಡ್ತಾರೆ ನಿಮಗೆ, ತೊಗೊಂಡ್ರೆ ನಮ್ಮ ಮನೆಗೆ ಅಕ್ಕವು ಅವ್ರೇನು.
ಕೆಲವು ಮಂದಿ ತಗೋರಿ ಅಂತಾರ, ಕೆಲವು ಮಂದಿ ಅದು ಮಾಡ್ತೀರಿ ನಿಮ್ಗೆ ರೊಕ್ಕ ಹೆಚ್ಚಾಗಿ ಅಂತಾರ, ಕೆಲವು ಮಂದಿ ರೊಕ್ಕ ಬರತ್ತೆ ಮಾಡ್ತೀನಿ ಅಂತಾರ.
ಹಾಂ
ಅವ್ರು ಹೇಳ್ದಂಗೆ ಮಾಡೋಕ್ಕಂಗಿಲ್ಲ.
ಹಾಂ
ನಮ್ಮ ಕೈಯಲ್ಲಿ ಏನು ಶಕ್ತಿ ಇರ್ತದೆ, ನಮ್ಗೆ ಏನು ತಿಳಿತದೆ ಅದನ್ನ ಅಷ್ಟ ಮಾಡ್ಬೇಕು.
ಹಾಂ ಅಷ್ಟು ಮಾಡ್ಕೋಬೇಕು. ಹಾಂ ಮಾಡ್ಬೇಕು. ಫ್ಯಾನ್ ಆಫ್ ಮಾಡ್ಕೊಂಬರ್ರಿ,
ಫ್ಯಾನ್ ಆಫ್ ಮಾಡು, ಲೈಟ್ ಆಫ್ ಮಾಡು, ಫ್ಯಾನ್ ಆಫ್ ಮಾಡು.
ಬರ್ರಿ ಪಟ ಪಟ ಬರ್ರಿ, ಚಾವಿ ತೊಂಬರ್ರಿ. ಪಾಪ ಅವ್ರು ಭಾಳ ತತ್ ವೇಟ್ ಮಾಡಾಕತ್ತಿ. ಹಾಂ ನಡಿಮ್ಮ.
ಗಾಡಿ ಸೇವಿ
ಎಲ್ಲಿಟ್ರಿ?
ಮನೆ ಗಾಡಿ ಸೇವಿ ಗಾಡಿ ಐತೆ.
ರಾತ್ರಿ ನೋಡ್ರಿ ನಮ್ಮ ಮನೆ ಹೆಂಗೆ ಕಾಣತ್ತ. ಹೊರಗಡೆ ಲೈಟ್ ಹಚ್ಚಿರ್ತೀವಿ ಹೊರಗಡೆ ಹೊಂಟಾಗ, ಅಂದ್ರೆ ಬಂದಾಗ ಕತ್ಲ ಅನ್ಸೋದಿಲ್ಲ. ಓ ಹಾಂ ಹ್ಞೂ ಲೆಫ್ಟ್ ರೈಟ್. ಹ್ಞೂ ಬರ್ರಿ. ಹ್ಞೂ
ನೋಡ್ರಿ, ನಾವು ಬಂದೀವಿ ವಿದ್ಯಾಗಿರಿಗೆ. ವಿದ್ಯಾಗಿರಿಗೆ ಎಲ್ಲಿ ಬಂದ್ವಿ ಅಂತಂದ್ರೆ ಈ ಕಡೆ ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ಐತ್ರಿ. ಇಲ್ಲಿ ಅಥಣಿ ಕಲ್ಯಾಣ ಮಂಟಪ ಐತಿ. ಈ ಕಡೆ ಎಲ್ಲ ಫುಲ್ ಚಾಟ್ಸ್ ಅಂಗಡಿ ಅದಾವ. ಅಲ್ಲಿ ಬಿಟ್ಟು ನಾವು ಒಳ್ಳೆ ಆಹಾರ ತಟ್ಟೆ ಇಡ್ಲಿ, ದಾವಣಗೆರೆ ತಟ್ಟೆ ಇಡ್ಲಿ ತಿನ್ನಕ್ಕೆ ಬಂದೀವಿ ನೋಡ್ರಿ. ನಡಿ ಮನೆ ಅಲ್ಲೇ ಏನು ಲಾಸ್ಟಿಗೆ ಲಾಸ್ಟ್ ಖಾಲಿ ಐತಿ ನೋಡಿ ತಟ್ಟೆ ಇಡ್ಲಿ ಸೆಂಟ್ರ್. ಇಷ್ಟೆಲ್ಲ ಇದು ಮಾಡ್ತಾರೆ ಇಲ್ಲಿ, ಒಂದು ಫಿಲ್ಟರ್ ನೀರು ಇಡಂಗಿಲ್ಲ ಇಲ್ಲಿ, ಬೋರ್ ಇಟ್ಟಿರ್ತಾರೆ. ಅವಾಗ ಬಂದ್ರೆ ಈ ವಿಡಿಯೋ ನೋಡಿದ್ರೆ ಇಡ್ಲಿ ಅವ್ರು ಬೋರ್ನೆ ಫಿಲ್ಟರ್ ನೀರು. ಮತ್ತು ಹೆಂಗಿದೆ ಇಡ್ಲಿ? ನಾಷ್ಟಾ ಆಯ್ತು, ನಾಷ್ಟಾ ಆಯ್ತು.
ಆಯ್ತು,
ಹೋಗೋಣ ಸರಿ ಮನೆ ಹೋಗೋಣ್ರಿ.
ರಾತ್ರಿ ನಾಷ್ಟ ಆತ್ರಿ.
ರಾತ್ರಿ ನಾಷ್ಟ ಆಯ್ತು ನೋಡ್ರಿ, 8 ಗಂಟೆ ಆಗೈತೆ ಕರೆಕ್ಟಾಗಿ.
ಹಾಂ ಹೋಗೋಣ.
ಮನೆ ಊಟ ಮಾಡ್ಬೇಕೇನು ಇಲ್ಲಿಗೆ ಮುಗಿತಾ ಈಗ? ಹಾಂ,
ಬಾಮ
ಮೊದಲು ತಡ್ಕಬೇಕು, ಆಮೇಲೆ ಹಿಡ್ಕೋಬೇಕು. ನಡಿ ಚಮಕ್ ಚಲೋ.
ಬರ್ರಿ.
ಶಾಪಿಂಗ್ ಜೋರೈತಿ. ಆನ್ಲೈನ್ ಶಾಪಿಂಗ್ ಮಾಡಿ ಮಾಡಿ ಆಫ್ಲೈನ್ ಶಾಪಿಂಗ್ ಬಂದು.
ಸಣ್ಣ ಪುಟ್ಟ. ಸ್ನೇಹಿತರೆ, ಈಗ ನೋಡ್ರಿ, ಅಲ್ಲಿಂದ ಬರುವಾಗ ಮನೆಯೊಳಗೆ ಜಗ್ಗದೆಲ್ಲ ಒಡೆದಿದ್ವು. ಅಲ್ಲೇ ಏನದು ದುಬೈ ಶಾಪಿಂಗ್ ಸೆಂಟ್ರ್ ಅಂತೇಳಿ ಐತಲ್ರಿ, ಅಲ್ಲಿ ಹಂಗೆ ತೊಗೊಂಬರನ್ರಿ ಜಗ್ಗ ಅಂತ ಅಂದೆ. ಮತ್ತು ಹಂಗೆ ಇಳಿದು ನಡು ದಾರಿ ಒಳಗೆ ಮಧ್ಯೆ ಒಳಗೆ ಇಳ್ಕೊಂಡು ಒಂದಿಷ್ಟು ತೊಗೊಂಡು ಬಂದೀವಿ ರೀ. ಮನೆಗೆ ಬೇಕಾಗಿದ್ದು ಒಂದಿಷ್ಟು ಒಂದು 100 ರೂಪಾಯ್ದು ಸಾಮಾನು ಇದ್ದು ತೊಗೊಂಡು ಬಂದ್ವಿ, ಜಗ್ಗು ಅದು ಇದು ಅಂತೇಳಿ. ಆಮೇಲೆ ನಿನ್ನೆ ಇದು ಏನದು ನಿನ್ನೆ ವಿಡಿಯೋಗೆಲ್ಲ ಒಂದಿಷ್ಟು ಜನ ಏನೋ ಆ ಥರ ಕಮೆಂಟ್ ಹಾಕ್ಯಾರ. ಏನಂದ್ರೆ ದುಡ್ಡು ಇಲ್ಲ ಅಂತೀರಿ, ಎಲ್ಲ ನಾಟಕ ಮಾಡ್ತೀರಿ, ಸೋಫಾಗೆ ಇದಕ್ಕೆ ಎಲ್ಲಿಂದ ಬಂತು ದುಡ್ಡು ಅಂತೇಳಿ ಈ ಥರ ಎಲ್ಲ ಕಮೆಂಟ್ ಹಾಕ್ಯಾರ. ಮಗಂದು ಮನ್ವಿತಂದು ಇದನ್ನು ಹೋಗಕ್ಕೆ ಆಗಲಿಲ್ಲ, ರೊಕ್ಕ ಇಲ್ಲ ಅಂತ ಅಂದ್ರಿ, ಇದನ್ನೆಲ್ಲ ತೊಗೊಂಡೋಗತ್ತೀರಿ, ಆಮೇಲೆ ಶೋಕಿ ಮಾಡ್ತೀರಿ, ಆಮೇಲೆ ನಾಟಕ ಮಾಡ್ತೀರಿ, ಸುಳ್ಳು ಹೇಳ್ತೀರಿ ಅಂತೇಳಿ ಈ ಥರ ಎಲ್ಲ ಕಮೆಂಟ್ ಬಂದಿದ್ದು. ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ ರೀ. ನಾನು 3-4 ವ್ಲಾಗ್ ಮಾಡೀನೇನು ಈಗ ಅದ್ರ ಬಗ್ಗೆ, ಆದ್ರೆ ಅದು ಯಾಕೆ ನಿಮ್ಗೆ ಹಂಗೆಲ್ಲ ಅನ್ಸಾಕತ್ತೈತೆ ಗೊತ್ತಿಲ್ಲ. ನಾನು ಅಲ್ಲಿಗೆ ಹೋಗದೆ ಇರೋದಕ್ಕೆ ಕಾರಣ ನಾವು ಏನು ಹೇಳೀವಿ ರೀ, ದುಡ್ಡಿನ ಜೊತೆಗೆ ಇನ್ನೂ 5-6 ಕಾರಣಗಳದಾವೆ. ಮೇಯ್ನ್ ದೊಡ್ಡ ಕಾರಣ ಅಂದ್ರೆ ಅವು ಅವರಿಬ್ಬರಿಗೂ ಹೆಲ್ತ್ ಅಪ್ಸೆಟ್ ಆಗುತ್ತೆ ದೂರ ಬರೋ ಜರ್ನಿ ಅಂದ್ರೆ. ಒಂದನೇದಾಗಿ ಅದಕ್ಕಿಂತ ದೊಡ್ಡ ತೊಂದರೆ ಅಂದ್ರೆ ನಮ್ಗೆ ಅದು ಲ್ಯಾಂಗ್ವೇಜ್ ತೊಂದರೆ ಐತ್ರಿ, ಭಾಷೆ ಬರೋದಿಲ್ಲ, ಏನು ಎತ್ತ ಗೊತ್ತಿಲ್ಲ. ಒಂದು ಸರಿ ಹೋಗಿದ್ದೆಲ್ಲ ಬಂದಿದ್ದೆಲ್ಲ ಆ ಜಾಗ, ಹೋಗಿ ಅಲ್ಲಿ ಹೋಗಿ ಎಲ್ಲಿ ಹುಡ್ಕೋದು, ಎಲ್ಲಿ ಇರೋದು, ಇವೆಲ್ಲ ಯೋಚನೆ ಮಾಡ್ಬೇಕಾಗತ್ತಲ್ಲ ರೀ. ಹಂಗೆ ಸುಮ್ಮನೆ ಅವಾರ್ಡ್ ಐತಿ ಹೋಗಿ ಏನೋ ಒಂದು ಮಾಡ್ಕೊಳೋದು ಕಷ್ಟ ಅಲ್ಲ. ಒಮ್ಮೆ ಬೆಂಗ್ಳೂರಿಗೆ ಹೋಗಿ ಬರುವಾಗ ಏನೆಲ್ಲ ಅನಾಹುತ ಐತಿ ಅನ್ಭವಿಸ್ವಿಯಲ್ಲ ನಾವು. ಗೊತ್ತಿದ್ದಿದ್ದ ಪ್ಲೇಸಿಗೆ ಹೋದ್ರನ, ಇನ್ನು ಗೊತ್ತಿಲ್ದಿರೋ ಪ್ಲೇಸಿಗೆ ಎರಡು ಮಕ್ಳನ್ನ ಕರ್ಕೊಂಡು ಇಬ್ಬರು ಹೋಗೋದಂದ್ರೆ ಸಾಮಾನ್ಯ ಕೆಲಸ ಇಲ್ಲ ಅಲ್ಲಿ. ಇವೆಲ್ಲ ಕಾರಣಗಳು. ಆಮೇಲೆ ತನು ಜರ್ನಿ ಆಗೋದಿಲ್ಲ. ಮಕ್ಳದ್ದು ಭವಿಷ್ಯದ ಬಗ್ಗೆ ನಮ್ಗೆ ಕಾಳಜಿ ಐತ್ರಿ. ನಿಮ್ಗೆ ಎಷ್ಟು ಐತೋ ನಿಮ್ಗೆ ನಾವು ಹೆತ್ತಿರ್ತೀವಿ, ನಮಗಿರೋದಿಲ್ಲನ. ಆಮೇಲೆ ಸೋಫಾ ಕೊಟ್ಟ ದುಡ್ಡು ಏನು ಮಹಾ ದೊಡ್ಡ ರೊಕ್ಕ ಕೊಟ್ಟು ತೊಗೊಂಡಿಲ್ಲ ರೀ ನಾವು ಸೋಫಾ. ಆದ್ರೆ ಅಲ್ಲಿಗೆ ಹೋಗಿ ಬರೋ ದುಡ್ಡಿಗೂ ಈ ದುಡ್ಡಿಗೂ ಅಲ್ಲಿ ಅಜಗಜಾಂತರ ವ್ಯತ್ಯಾಸ ಐತಿ. ಅದನ್ನ ಅರ್ಥ ಮಾಡ್ಕೋರಿ. ಹಾಗಾಗಿ ಸ್ನೇಹಿತರೆ, ಇದೊಂದು ಅಲ್ಲ, ಸಿಕ್ಕಾಪಟ್ಟೆ ತೊಂದರೆಗಳಾಗ್ತವೆ. ಯಾಕಂದ್ರೆ ಬೆಂಗ್ಳೂರಿಗೆ ಹೋಗಿ ಬಂದಾಗ ನೋಡಿದ್ರಲ್ಲ ಏನೆಲ್ಲ ಆಯ್ತು ಅಂತೇಳಿ. ಅದು ನಮ್ಮ ರಾಜ್ಯದಾಗ ಇರೋ ಒಂದು ನಮ್ಮ ರಾಜ್ಯದ ರಾಜಧಾನಿಗೆ ಹೋಗಿ ಬರೋಕೆ ಇಷ್ಟೆಲ್ಲ ಅನಾಹುತ ಆಯಿತು. ಇನ್ನು ಗೊತ್ತು ಗುರಿ ಇಲ್ದಿರೋ ಜಾಗಕ್ಕೆ ಹೋಗೋದು ಸಾಮಾನ್ಯ ಇಲ್ಲ. ಆಮೇಲೆ ನಿಜ ಕಷ್ಟ ರೀ, ಯಾಕಂದ್ರೆ ನಾವು ಎಲ್ಲೂ ಹೋಗಿಲ್ಲ ಬಂದಿಲ್ಲ. ಅದು ಎರಡು ಎರಡು ಸಣ್ಣ ಸಣ್ಣ ಮಕ್ಳನ್ನ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಇಲ್ಲ. ನಿಮ್ಗೆ ಎಷ್ಟು ಕಾಳಜಿ ಐತೋ ನೀವೆಲ್ಲ ಏನು ಕಮೆಂಟ್ ಹಾಕಿರಲ್ಲ, ಮನ್ವಿತಿಗೆ ಅದು ಅವಾರ್ಡ್ ಫಂಕ್ಷನ್ಗೆ ಹೋಗಕ್ಕೆ ರೊಕ್ಕಿಲ್ಲ ಅಂದರೆ ಇದು ಸೋಫಾಗೆ ರೊಕ್ಕ ಬಂತಂತೇಳಿ ಎಲ್ಲ ನಿಮ್ಮ ಪ್ರಶ್ನೆ. ನಿಮ್ಗೆ ಎಷ್ಟು ಇರುತ್ತೆ ರೀ? ನಿಮ್ಗೆ ನಾವು ಅವನ್ನ ಹೆತ್ತವ್ರು ನಾವು, ನಮಗಿರೋದಿಲ್ಲ. ಆ ವಿಷಯ ಬಂದಾಗ ನಾವು ಎಷ್ಟು ಖುಷಿ ಪಟ್ಟೀವಿ, ಎಷ್ಟು ಆ ಲಾಗೆಲ್ಲ ನೋಡಿ ನಿಮ್ಗೆ ಈ ಥರ ಎಲ್ಲ ಹೆಂಗೆ ಕಮೆಂಟ್ ಹಾಕಕ್ಕೆ ಮನ್ಸು ಬರ್ತೈತೆ ಏನೋ ಗೊತ್ತಿಲ್ಲ.
ನಮ್ಗಿಂತ ಅವ್ರಿಗೆ ಮತ್ತು ಜೀವನದಾಗ ಮತ್ತೆ ಹಿತೈಷಿಗಳು ಅಂತೇಳಿ ಯಾರು ಇರೋಕೆ ಸಾಧ್ಯ ಇಲ್ಲ ಮಕ್ಕಳ ಜೀವನದಲ್ಲಿ ತಂದೆ ತಾಯಿ ಬಿಟ್ರೆ. ಮತ್ತು ಅಂಥದ್ದು ನಿಮ್ಗೆ ಹೆಂಗೆ ಅದು ಹೆಂಗೆ ಯೋಚನೆ ಮಾಡಿ ಮಾತಾಡ್ತೀರ ನಂಗೆ ಗೊತ್ತಾಗವಲ್ದು. ಅದೇ ಹೇಳಿದ್ನಲ್ಲ, ಸೋಫಾಕ್ಕೆ ದುಡ್ಡು ಮತ್ತು ಅಲ್ಲಿಗೆ ಹೋಗಿ ಬರೋಕೆ ದುಡ್ಡು ಅಜಗಜಾಂತರ ವ್ಯತ್ಯಾಸ ಐತಿ ಅದ್ರದ್ದು ಹೆಚ್ಚು ಕಡಿಮೆ ನಾವು ಲೆಕ್ಕ ಮಾಡಿದ ಪ್ರಕಾರ ಅಲ್ರಿ ಒಂದು 40ರಿಂದ 50ರೊಳಗೆ ಬರ್ತೈತೆ ಅದು ಖರ್ಚು ಹೋಗಿ ಬರೋಕೆ.
ಹ್ಞೂ ಹ್ಞೂ
ಜೊತೆಗೆ ಅಂಗಡಿ ಬಂದು ಅಂಗಡಿ ದುಡಿಮೆ ಇರ್ತೈತಿ ಇಲ್ಲಿ ನಮ್ಮದು, ಇವೆಲ್ಲ ಆಗ್ತಿದ್ವು.
ಅದು ಹೋಗ್ಬಿಡು, ಅವ್ರಿಗೆ ಯಾಕೆ ನಮ್ಗೆ ತಿಳ್ಕೊಂಡ್ರೆ ಗೊತ್ತಿರ್ತೈತಿ. ಒಳ್ಳೆ ಕಮೆಂಟ್ ಹಾಕಿದವ್ರು thanks ಹೇಳೋರು, ಸಪೋರ್ಟ್ ಮಾಡಿ ಮಾತಾಡೋರ ಹೆಂಗಂತೇಳಿ.
ಹಾಂ, ಎಲ್ಲ ತಡಿ, ಫಸ್ಟ್ ಇನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಎಲ್ಲರೂ ಅದೇ ಒಂದು ಸ್ವಲ್ಪ ಮಂದಿ ಅದಕ್ಕೆ ಅದೇ ಆಗಿದ್ದೆ ಅದು ರೊಕ್ಕ ಇಲ್ಲ ಅಂತೀರಿ, ಇದೆಲ್ಲ ಎಲ್ಲಿ ತೊಗೊಂತೀರಿ, ನಾಟಕ ಮಾಡ್ತೀರಿ, ಸುಳ್ಳು ಹೇಳ್ತೀರಿ ಅಂತ.
ಹ್ಞೂ ಹ್ಞೂ
ನಾಟಕ ಮಾಡ್ತೀವಿ ಸುಳ್ಳು ಹೇಳ್ತೀವಿ ಅಂದ್ರೆ ಯಾವಾಗಲೂ ಇದ್ದಂಗೆ ಇರೋಕ್ಕಾಗಲ್ಲ ರೀ ಮನುಷ್ಯನ ಜೀವನ. ಬದಲಾವಣೆ ಜಗದ ನಿಯಮ, ಬದಲಾಗ್ತಾನೆ ಇರ್ತಾರೆ ಎಲ್ಲರೂ. ಹಂಗಂದು ನಾವು ಯಾರಿಗೇನು ಕಷ್ಟ ಕೊಟ್ಟಿವಿ, ಯಾರಿಗೇನು ಕಾಟ ಕೊಟ್ಟಿವಿ, ನಮ್ಮ ಜೀವನ ನಮ್ಮ ಇಷ್ಟ ಬಂದಂಗೆ ನಾವು
ಆಮೇಲೆ ನಾವೇನು ಅವ್ರದ್ದು ಆಸ್ತಿ ಕಸ್ಕೊಳಕತ್ತೀವಿ ಸುಳ್ಳು ಅನ್ನೋ ಥರ ಫೀಲ್ ಮಾಡ್ಕೊಂಡು ಮಾತಾಡತ್ತಾರಲ್ಲ.
ಹಾಂ ಹಾಂ ಅದೇ.
ನಿನ್ನೆ ಕಾಮೆಂಟ್ ನೋಡಿದ್ದಾನೆ ಕೆಲವೊಂದು. ಹ್ಞೂ
ಹಾಂ, ನಮ್ಮ ಜೀವನ ನಮ್ಗೆ ಇಷ್ಟ ಬಂದಂಗೆ ನಾವು ಬದುಕ್ತೀವಿ ರೀ.
ಸರಿಯಪ್ಪ, ಒಂದು ಸುಳ್ಳು ಹೇಳಿ ನಾವೇನು ನಿಂದೇನು ಆಸ್ತಿ ತಿನ್ನತ್ತಿಲ್ಲಲ್ಲ.
ಹ್ಞೂ, ಅದು ನಮಗೊಂದು ಇದು ರೀ ಅವಾರ್ಡ್ ಫಂಕ್ಷನ್ನ ನಾವು ಮಿಸ್ ಮಾಡ್ಕೊಂಡ್ವಿ.
ಹ್ಞೂ
ಅದು ನಿಮ್ಗೆ ಎಷ್ಟೈತೋ ಅದಕ್ಕೆ ಹೆಚ್ಚಿಗೆ ನಾವು ಗಿಲ್ಟ್ ಅನ್ಭವ್ಸೀವಿ. ನಮ್ಗೆ ಸಿಕ್ಕಾಪಟ್ಟೆ ನೋವು ಐತೆ ಆ ವಿಷಯದೊಳಗೆ. ಆದ್ರೆ
ಅಲ್ಲಿ ಒಬ್ಬ ಸಿಸ್ಟರ್ ಹಾಕಿರೋಡು, ಏನೋ ನಿಮ್ಮ ಅಮ್ಮ ನಾ ಕೊಡ್ತೀನಿ ಅಂತ ಅಂಥವ್ರಿಗೆ ಹೇಳ್ಬೋದಪ್ಪ.
ಅವರು ಹಾಂ ಹಾಂ ಅದನ್ನ ಸುಮ್ಮನೆ ಮಾತಾಡ್ತಾರೆ.
ಇವರು ಕೊಡೋರಲ್ಲ, ತಗೊಳ್ಳೋರಲ್ಲ.
ಒಬ್ಬರು ಸಿಸ್ಟ್ರ್ ನಾವು ನಿಮ್ಗೆ ದುಡ್ಡಿನ ತೊಂದರೆ ಇದ್ದರೆ ಹೇಳ್ರಿ, ನಾ ರೊಕ್ಕ ಕೊಡ್ತೀನಿ, ಹೋಗಿ ಬರ್ರಿ ಅಂತ, ಮಿಸ್ ಮಾಡ್ಕೊಬೇಡ್ರಿ ಅಂತ ಹೇಳಿ. ಇದು ಒಂಥರ ಅವ್ರಿಗೆ ನಿಜವಾಗಿ ಕಾಳಜಿ ತೋರಿಸ್ತಾರೆ, ಇಷ್ಟಪಡ್ತಾರೆ ನಮ್ಮನ್ನ ಅಂತ ಅಂದ್ಕೋಬೋದು. ಅವರಿಗೆ ಕೋಟಿ ಕೋಟಿ thanks ಆ ಸಿಸ್ಟರ್ಗೆ ಹಂಗೆ ಹೇಳಿದ್ದಕ್ಕೆ. ಅದಕ್ಕೆ ಹೇಳಿದೆ ಅವರಿಗೆ ನಾನು, ಇಲ್ಲ ಸಿಸ್ಟರ್ ಬರೀ ದುಡ್ಡಿಂದ ಅಷ್ಟೇ ಏನಾದರೂ ತೊಂದರೆ ಆಗಿದ್ರೆ ಹೆಂಗಾದ್ರೂ ನಾವು ಹೊಂದಿಸ್ಕೊತಿದ್ವಿ ದುಡ್ಡಿಂದು. ಆದ್ರೆ ಅಲ್ಲಿ ಹೋಗ್ತಾ ಇರೋ ಕಾರಣ ಅದು ಒಂದೇ ಅಲ್ಲ, ಮಕ್ಳು ಇಬ್ಬರದ್ದು ಹೆಲ್ತ್ ನೋಡ್ಕೋಬೇಕಾಗತ್ತೆ. ಆಮೇಲೆ ನಮ್ಗೆ ಭಾಷೆ ಒಂದು ಬರೋದಿಲ್ಲ, ಏನೋ ಒಂದು ಇನ್ನೊಂದು ಅನಾಹುತ ಆಗಬಾರ್ದಲ್ಲ, ಅದು ಕಾಳಜಿ. ಅವ್ರದ್ದು ಅವಾರ್ಡ್ ಇನ್ನೂ ಮುಂದೆ ಲೈಫ್ ಲಾಂಗ್ ಅವ್ರು ಇನ್ನೂ ಅಚೀವ್ ಮಾಡ್ತಿರ್ತಾರೆ ಅಂತ ಇದಕ್ಕಿಂತ ದೊಡ್ಡ ಅವಕಾಶ ಸಿಗ್ಬೋದು. ಯಾಕಂದ್ರೆ ಕಲ್ಸೋರು ನಾವು ಅದೀವಿ, ನಮ್ಗೆ ಗೊತ್ತೈತದೆ ಹೆಂಗೆ ಕಲಿಸ್ಬೇಕು ಏನು ಮಾಡ್ಬೇಕು ಅನ್ನೋದು ಎಲ್ಲ ರೀತಿಯಿಂದ. ನಾವು ಅವ್ರ ಭವಿಷ್ಯ.
ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ CBSE ಓದಿದವ್ರಿಗೆ ಅರ್ಥ ಇರ್ತದೆ ಹೇಳು.
ಹ್ಞೂ
CBSE ಅವ್ರಿಗೆ ಗೊತ್ತೈತೋ ಇಲ್ಲೋ.
ಏನಪ್ಪ ವಿಚಿತ್ರ. ಹಾಂ
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ CBSE ಓದೋದು ಎಷ್ಟು ಕಷ್ಟ ಐತಿ, ಕಷ್ಟಪಟ್ಟರೆ ಗೊತ್ತಿರ್ತೈತಿ. ಕುತ್ಕೊಂಡು ಕಮೆಂಟ್ ಹಾಕೋರ್ಗೆ ಗೊತ್ತಿರಂಗಿಲ್ಲ ಅದು. ಅದು ಹೋಗಿ ಬಿಡು, ಒಳ್ಳೆ ಕಮೆಂಟ್ ಹಾಕಿ thanks ಹೇಳ. 100 ಬಿಟ್ಟು 10,000 ಸಲ.
ಹಾಂ, ಏನು ಇವ್ರಿಗೆ ಏನೋ ತೊಂದರೆ ಮಾಡಿ ನಾವು ಪರ್ಸ್ನಲಿ ಅನ್ನೋರ್ಗತೆ ಅದನ್ನ ಒಂಥರ ಹೆಂಗಂದ್ರೆ ಟಾರ್ಗೆಟ್ ಮಾಡಿ ಮಾತಾಡ್ತಾರಲ್ಲ, ಹಂಗೆ ಕಮೆಂಟ್ ಹಾಕಿರಿ. ಅದು ನಾನು ರಿಪ್ಲೈ ನೋಡಿ ನನ್ಗೆ ಎಷ್ಟು ಸಾಧ್ಯನೋ ಅಷ್ಟು ರಿಪ್ಲೈ ಕೊಟ್ಟೆ. ಅವ್ರೇನು ಅದನ್ನ ಒಳ್ಳೆ ಹೆಂಗಂದ್ರೆ ಯುದ್ಧ ಮಾಡಕತ್ತೀವಿ ಬರ್ರಿ ನಾವಿಬ್ರು ಯಾರು ಗೆಲ್ತೀವಿ ನೋಡೇ ಬಿಡೋಣ ಅನ್ನೋ ಮಟ್ಟಿಗೆ ಕಮೆಂಟ್ ಹಾಕ್ತಾನೆ ಇದ್ದಾರೆ ಒಂದಿಬ್ಬರಂತೂ. ಅಂಥವ್ರಿಗೆ ಏನು ಹೇಳ್ಕೊ ಗೊತ್ತಿಲ್ಲ. ಇನ್ನು ಮಕ್ಳ ವಿಷಯ ಅದು ನಮ್ಮ ಮಕ್ಳ ಜೀವನ, ಅವ್ರ ಭವಿಷ್ಯ ರೂಪಿಸೋದು ನಮ್ಗೆ ಗೊತ್ತೈತ್ರಿ. ಅದು ಕಾಳಜಿ ನಮ್ಗೆ ಐತಿ, ನಾವು ಮಾಡ್ತೀವಿ.
ಸಾಧ್ಯ ಆದ್ರೆ ಹೆಲ್ಪ್ ಮಾಡಕ್ಕೆ ಏನಾರು ಇದ್ರೆ ಮಾಡ್ರಿ.
ಹ್ಞೂ
ಇದು ಕೊಂಕ್ ಮಾತ್ರ ಹುಡ್ಕಕ್ಕೆ ಹೋಗ್ಬೇಡ ಅಂತ.
ಹ್ಞೂ ಅಷ್ಟೇ ಮಾಡೋಕೆ ಹೋಗ್ಬಾರ್ದು ಯಾರಿಗೇ ಆಯ್ತು. ಯಾಕಂದ್ರೆ ಮಕ್ಕಳ ಜೀವನದಲ್ಲಿ ತಂದೆ ತಾಯಿಗಿಂತ ಮತ್ತು ಇನ್ನೊಬ್ರು ಯಾರೂ ಬರೋದಿಲ್ಲ ಕಾಳಜಿ ವಹಿಸೋರು, ಅವ್ರಿಗೆ ಹೆಚ್ಚಿನದವ್ರು. ಅವ್ರ ಸ್ಥಾನ ತುಂಬಕ್ಕೆ ಯಾರ ಕಡೆಯಿಂದನೂ ಆಗೋದಿಲ್ಲ.
ಇದ್ರೊಳಗೆ ಒಂದು ಅವಾರ್ಡ್ ಫಂಕ್ಷನ್ ಎಷ್ಟು ಮುಖ್ಯನೋ ಅವ್ರ ಆರೋಗ್ಯನೂ ಅಷ್ಟು ಮುಖ್ಯ ಆಗಿರ್ತೈತೆ ನಮ್ಗೆ. ಈಗ ನಿಮ್ಗೆ ಸುಮಾರು ಮತ್ತು ಎಷ್ಟೋ ಜನ ಹೇಳ್ತೀರಿ, ಆ ಥರ ಒಂದಿಷ್ಟು ಜನ ಕಮೆಂಟ್ ಹಾಕೋರು ಸತಿ ಹೇಳ್ತೀರಿ, ಎಷ್ಟೋ ವರ್ಷ ಏನೋ ಸುಮಾರು ದಿನದಿಂದ ನಿಮ್ಮ ವ್ಲಾಗ್ ನೋಡ್ಕೊತ ಬಂದಾರ ನಾವು ಅಂತ ಹೇಳ್ತಾರೆ. ಹಂಗೆ ನೋಡ್ಕೊತ ಬಂದಾರ ಆದರೆ ಎಷ್ಟು ಸರಿ ಹೇಳಿ ತನುಮನಿಗೆ ಎಷ್ಟು ದವಾಖಾನೆಗೆ ಅಡ್ಡಾಡ್ತಿದ್ವಿ, ಎಷ್ಟು ಕಾಡ್ತಿತ್ತು ಅವರಿಗೆಲ್ಲ ಅಂತೇಳಿ. ಈಗ ಇದೇ ವರ್ಷದಾಗ ಅವರು ಈಗ ಒಂದು ವರ್ಷ ಆತವರು ಆರಾಮಾಗಿ ಎಷ್ಟು ಚೆಂದಾಗಿ ದೊಡ್ಡವ್ರು ಆಗಾಕತ್ತಾರ. ಅದೊಂದು ನಮ್ಗೆ ದೊಡ್ಡ ಎಷ್ಟು ಯಾಕಂದ್ರೆ
ನಮ್ಮ ತನ್ಮ್ಯಾಗ ಎರಡು ಆಪರೇಷನ್ ಒಂದು ವರ್ಷದಾಗ ಯಾವ್ದನ್ನ ಅವ್ರು ನೋಡಿದ್ರೆ ಗೊತ್ತಿರ್ತೈತಿ.
ಹಾಂ ನಮ್ಮ ತನುಗೆ ಒಂದಲ್ಲ ಎರಡು ಆಪ್ರೇಷನ್ ಮಾಡಿಸಿವಿ ಒಂದೇ ವರ್ಷದಾಗ. ಅವೆಲ್ಲ ನಾವು ಎಂತೆಂಥ ಕಷ್ಟ ಅನುಭವಿಸ್ಕೊಂಬಂದೀವಿ, ನಮಗೆ ಮಾತ್ರ ಗೊತ್ತೈತಿ. ಹಾಗಿದ್ದಾಗ ಇದು ಒಂದು ಏನೋ ಗೊತ್ತು ಗುರಿ ಇಲ್ಲದ ಪ್ಲೇಸ್ಗೆ ಹೋಗಿ ಅಲ್ಲಿ ಇನ್ನು ಒಂದು ಹೋಗಿ ಇನ್ನೊಂದು ಮಾಡ್ಕೊಂಬರೋದು ಹೆದರಿಕೆ. ಎಲ್ಲಕ್ಕಿಂತ ಹೆಚ್ಚಿಗೆ ಅಂದ್ರೆ ಮಕ್ಕಳ ಆರೋಗ್ಯದೊಳಗೆ ನಾವು ಹೆದರಬೇಕಾಗತ್ತೆ. ಅವಾರ್ಡ್ ಏನು ರೀ, ಇನ್ನೂ ಜೀವನ ಪೂರ್ತಿ ಜೀವನ ಇನ್ನೂ ದೊಡ್ಡದೈತಿ, ತೊಗೋಬೋದು ಅವನು. ಆವಾಗೇನೋ ಬಂತಂದರೆ ಇನ್ನೂ ಆವಾಗ ಇಂಥ ಪ್ಲೇಸ್ಗೆ ದೂರ ಎಲ್ಲ ಬಂದ್ರೂ ಅವಾಗೆಲ್ಲ ದೊಡ್ಡವರಿರ್ತಾರೆ, ಆವಾಗಿನ ಪರಿಸ್ಥಿತಿ ಬೇರೆ ಇರ್ತೈತಿ, ಅವಾಗ ನೋಡ್ಕೊಬೋದು. ಪ್ರೆಸೆಂಟ್ ಏನೈತಿ ಅದ್ರ ತಕ್ಕಂಗೆ ಹೋಗ್ಬೇಕಾಗತ್ತೆ ನಾವು. ಅದು ನಿಮ್ಗೆ ಯಾಕೆ ಅರ್ಥ ಆಗೋದಿಲ್ಲ? ನಾವು ಒಬ್ಬ ತಂದೆ ತಾಯಿ ಮಗನಿಗೆ ಬಂದ ಅವಾರ್ಡನ್ನ ಹೋಗಿ ತೊಗೊಳಕ್ಕಾಗದೆ ಅಂಥ ಪರಿಸ್ಥಿತಿ ಐತಂದ್ರೆ ಅದು ಎಂಥದ್ದು ಇದ್ದಿತ್ತು ಅಂತ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ನೀವು ಸೋಫಾ ತೊಗೊತೀರಿ, ನೀವು ಸುಳ್ಳು ಹೇಳ್ತೀರಿ, ಅಲ್ಲಿಗೆ ಹೋಗಿಲ್ಲ ಇಲ್ಲಿಗೆ ಹೋಗಿಲ್ಲ, ಏನು ಅರ್ಥ ಇದು? ನಾವು ನಮ್ಮ ಮಗಂದು ಅವಾರ್ಡ್ ಬ್ಯಾಡ ಅನ್ನೋದು ಇರುತ್ತೆ ನಮ್ಗೆ, ತೊಗೊಬಾರ್ದು ಅನ್ನೋದು ಇರುತ್ತಾ? ವಿಚಿತ್ರ. ಅದು ಹೆಂಗೆ ಅದನ್ನ ಯೋಚನೆ ಮಾಡ್ತೀರಂತ ನೀವು ಈ ಥರ ಎಲ್ಲ ಕಮೆಂಟ್ ಹಾಕ್ತಿರಲ್ಲ. ಮಗಂದು ಅವಾರ್ಡನ್ನು ಮಿಸ್ ಮಾಡ್ಕೋತಾರೆ ಯಾರಾದ್ರೆ? ಮಿಸ್ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಎಷ್ಟೆಲ್ಲ ದೊಡ್ಡ ದೊಡ್ಡ ಏನು ಗಂಡಾಂತರ ಇರ್ತಾವೆ ಅಲ್ಲಿ ಹೋಗ್ಬೇಕು ಅನ್ನೋಕೆ, ಅವ್ರಿಗೇನು ತೊಂದರೆ ಇರ್ಬೋದು. ಈ ಥರ ಯಾಕೆ ಯೋಚನೆ ಮಾಡಲ್ಲ? ಬರೀ ದುಡ್ಡಿಂದ ನಾ ಹೇಳೀನಿ, ಏನಾರ ಫೈನಾನ್ಸಿಯಲಿ ಪ್ರಾಬ್ಲಮ್ ಐತೆ ಅಂತ ಹೇಳಿ ಒಪ್ಕೋತೀವಿ ರೀ ನಾವು, ಅಂದೀವಿ. ಅದು ಕಾರಣನ ಹೋದೆ. ಯಾಕಂದ್ರೆ ಹೇಳೀನಿ, ಅದ್ರದ್ದು ಅಲ್ಲಿ ಹೋಗಿ ಬರೋಕೆ ಖರ್ಚು ಸಿಕ್ಕಾಪಟ್ಟೆ ಖರ್ಚೈತಿ. ಯಾಕಂದ್ರೆ ಅವು ನಮ್ಗೆ ಮಾತ್ರ ಗೊತ್ತೈತಿ, ಅವ್ರ ಜೊತೆ ನಾವು ಮಾತಾಡಿದ್ದು, ಅವ್ರ ಜೊತೆಗೆ ನಾವೆಲ್ಲ ಏನದು ಅವರೆಲ್ಲ ನಮ್ಗೆ ಮೇಲ್ ಮಾಡಿದ್ದು ಎಲ್ಲ ನಮ್ಗೆ ಗೊತ್ತೈತಿ ಟೋಟಲ್ ಖರ್ಚು ಎಷ್ಟಾಗತ್ತೆ ಅದು ಅನ್ನೋದು. ಇನ್ನು ನಾವು ಸೋಫಾ ಕೊಟ್ಟಿದ್ದು ದುಡ್ಡು ಅದು ಏನು ದೊಡ್ಡ ಶೋರೂಮ್ನಾಗ ಹೋಗಿ ಒಂದು 30-40 ಸಾವಿರ ರೂಪಾಯಿ ಕೊಟ್ಟು ಸೋಫಾ ತಂದಿಟ್ಟು ಹೀರೋದಾಗ ಅದು ಹೋಗಲಿ ಬಿಟ್ಬಿಡ್ರಿ. ಇದು ನಮ್ಮ ಜೀವನ ರೀ, ನಮ್ಗೆ ಇಷ್ಟ ಬಂದಂಗೆ ನಾವು ಬದುಕ್ತೀವಿ. ಯಾರ್ದಾರು ತೊಗೊಂಡು ಬದುಕಾಕತ್ತೀವೇನು ನಾವು? ಇಲ್ಲ ಇಲ್ಲ ನೀವು ಯಾರು ಕೊಟ್ಟು ನಡ್ಸಾಕತ್ತೀರ? ನೀವು ಕೊಟ್ರಿ ನಾವು ಬೆಳಕಿಗೆ ಬಂದ್ವಿ, ಈಗ ನಿಮ್ಮನ್ನು ಮರ್ತೀವಿ ಅನ್ನಂಗೆ ಕಮೆಂಟ್ ಹಾಕ್ತಾರೆ ಒಂದಿಷ್ಟು ಜನ ಅಂತ ಅದಲ್ಲ ರೀ. ಆ ಥರ ಕಮೆಂಟ್ ಹಾಕಾಕತ್ತೀರ ಒಂದಿಷ್ಟು ಮಂದಿ ಅಂತೂ.
ಹೋಗ್ಲಿ ಬಿಡು.
ಇವರೇನೋ ಕೊಟ್ಟು ನಡ್ಸ್ಯಾರ ನಮ್ಗೆ, ಅವ್ರನ್ನ ಮರ್ತು ಬಿಟ್ವಿ ನಾವು.
ಐದು ಭಾಳ ಸಾವಿರ ಇರಂಗಿಲ್ಲ, ಎಲ್ಲಾನು ಎಲ್ಲ ಎಲ್ಲ ಥರ ಬರ್ತಿರ್ತಾವೆ ಸೋಷಿಯಲ್ ಮೀಡಿಯಾದ ಮೇಲೆ. ಹೋಗ್ಲಿ ಅಂತ ತಲೆ ಕೆಡ್ಸ್ಕೊಬಾರ್ದು, ಅವನ್ನ ಪಾಸಿಟಿವ್ ತಗೋಬಾರ್ದು.
ಹ್ಞೂ ಹ್ಞೂ ಅಲ್ಲಿ ನಾನೇನು ತಲೆ ಕೆಡ್ಸೋಣಲ್ಲಪ್ಪ, ನಾನು ಅಂಥವಕ್ಕೆಲ್ಲ ಟೆನ್ಷನ್ ಮಾಡ್ಕೋಕೆ ಹೋಗೋದಿಲ್ಲ ಮನೆಯದಾಗಿ. ಅಲ್ಲ, ಇನ್ನು ಮಕ್ಳ ವಿಷಯದಾಗ ಇವರು ನಮ್ಗೂ ಹೆಚ್ಚಿಗೆ ಅವ್ರಿಗೆ ಕಾಳಜಿ ಇದ್ದರ್ಗತೆ ಈ ಥರ ಎಲ್ಲ ಸುಮ್ಮನೆ ಅದೊಂದು ನೆಪ ಅನ್ಕೋತೀನಿ ನಮ್ಮ ಮೇಲೆ ಏನೋ ಒಂದು ಮಾತಾಡೋಕೆ ಅಲ್ರಿ. ಹಾಂ, ಅದೊಂದು ನೆಪ ಅವ್ರಿಗೇನು ಯಾಕೆ.
ಯಾವ ಗೊತ್ತಿದ್ದು ಆ ಥರ ಮಾಡ್ತಿರ್ತಾವೆ, ನಮಗೆ ಎದುರಿಗೆ ಮಾತಾಡೋಕ್ಕಾಗದ ಆ ಥರ ಕಮೆಂಟ್ ಮಾಡ್ತಿರ್ಬೋದು ನನ್ನ ಅನಿಸಿಕೆ.
ಹ್ಞೂ ಕಾಳಜಿ ಇದ್ದವರು ಕರುಣೆ ಇದ್ದವ್ರು ಆಗಿದ್ರೆ ಬೇರೆ ಥರನ ಕಮೆಂಟ್ ಹಾಕಿರ್ತಿದ್ರಿ ನೀವು. ಈ ಥರ ಹುಡುಕಿ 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 ಅದು ಏನಾರು ಏನೋ ಒಂದು ಏನು ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಅಂತಾರೆ ನಮ್ಮ ಕಡೆ, ಅದಲ್ಲ ರೀ?
ಹ್ಞೂ.
ಹಂಗೆ ಮಾಡೋಕೆ ನೀವು ಒಂದು ಕಮೆಂಟ್ ಹಾಕ್ತಿರ್ತೀರಿ. ಏನಪ್ಪ ಏನು ಯಾವ ಥರ ಎಲ್ಲ ಕ್ಲಿಯರ್ ಮಾಡ್ಬೇಕು ಗೊತ್ತಾಗೋಲ್ಲ ನಂಗೆ. ಸುಮಾರು ಹೇಳೀನಿ, ಸೊ ಒಂದು ಐದಾರು ವ್ಲಾಗ್ನಾಗೂ ಇದನ್ನೇ ಹೇಳೀನಿ ನಾನು. ಅಲ್ಲಿಗೆ ಹೋಗೋಕೆ ಆಗದಿರೋ ಕಾರಣಗಳು ನೀವೇ ಹೇಳೀನಿ. ಆದರೂ ಇವ್ರಿಗೆ ಅದೆಲ್ಲ ಕಂಡಿಲ್ಲ, ದುಡ್ಡಿನ ಪ್ರಾಬ್ಲಮ್ ಅಂದಿದ್ದು ಒಂದೇ ಕಂಡೈತಿ. ಆಮೇಲೆ ಈ ಸೋಫಾ ತೊಗೊಂಡಿದ್ದು ಒಂದು. ಓಕೆ ಸ್ನೇಹಿತರೆ, ವಿಡಿಯೋ ಲೆಂದಿ ಆಗುತ್ತೆ ರೀ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅದುವರೆಗೂ tata, bye, take care, thanks for watching. ನಮಸ್ಕಾರ.